ನೀವು ಚೂಸ್ ಮಾಡಬೇಕು ಅಂತ ಹೇಳಿದ್ರೆ ಹಾಕಿದ ನೀರು ಸರಾಗವಾಗಿ ಹರಿದು ಹೋಗ್ಬೇಕು. ಮೊದಲನೇದು ಸರಾಗವಾಗಿ ಹರಿದು ಹೋಗ್ಬೇಕು. ಇನ್ ಕೇಸ್ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಆ ಮಣ್ಣಲ್ಲಿ ಸರಿ ಮಾಡ್ಕೋಬಹುದು. ಆಕ್ಚುಲಿ ದಾಳಿಂಬೆಗೆ ಅದೊಂದು ಕ್ಯಾರೆಕ್ಟರ್ ಇದೆ. ದಾಳಿಂಬೆನ ನಾಲ್ಕು ಪಿ ಎಚ್ ಇಂದ ಒಂಬತ್ತು ಪಿ ಎಚ್ ವರೆಗೂ ಕೂಡ ಬೆಳಿಬಹುದು. ಅಂದ್ರೆ ನಾವು ಪಿ ಎಚ್ ಅಂತ ಹೋದಾಗ ಹಾಗಾಗಿ ಆ ಮಣ್ಣನ್ನ ಸರಿ ಮಾಡ್ಕೊಂಡು ಬೆಳಿಬಹುದು. ನೀವೇನಾದ್ರೂ ನಿಮ್ಮನ್ನ ಮಣ್ಣು ಟೆಸ್ಟ್ ಮಾಡಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಯಾಕಂದ್ರೆ ಅದ್ರ ಮೇಲೆ ನಾನು ಮಾತಾಡಿದ್ರೆ ಇವತ್ತು ಅಂದ್ರೆ ಅಷ್ಟೊಂದು ಸೂಕ್ತ ಅಲ್ಲ, ಬೇರೆ ವಿಚಾರ ಮಾತಾಡೋಣ. ನೀವು ಮಣ್ಣು ಟೆಸ್ಟ್ ಮಾಡಿ ನೀವು ನಾಟಿ ಮಾಡೋದು ತುಂಬಾ ಒಳ್ಳೇದು. ಆದ್ರೆ ಮಣ್ಣಿನ ಸ್ಥಳ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಹಾಕಿದ ನೀರು ನಿಂತ್ಕೋಬಾರ್ದು. ಇನ್ ಕೇಸ್ ಹಾಕಿದ ನೀರು ನಿಂತ್ಕೋತಾ ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅಂದ್ರೆ ಕಪ್ಪು ಮಣ್ಣುಗಳ ಜಾಗದಲ್ಲಿ ನೀರು ನಿಂತ್ಕೊ ನೀರು ನಿಂತ್ಕೊಳ್ಳುತ್ತೆ, ಅಂತ ಜಾಗ ಸೂಕ್ತ ಅಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ರೆಡ್ ಸ್ಯಾಂಡಿಲೋಮ್ ಅಂದ್ರೆ ಕೆಂಪು ಮರಳು ಮಿಶ್ರಿತ, ಆಕ್ಚುಲಿ ಈ ಮಣ್ಣುಗಳು ತುಂಬಾ ಸೂಕ್ತ, ಅಂತ ಜಾಗ ಸೂಕ್ತ. ಆದ್ರೆ ಇನ್ ಕೇಸ್ ಮಣ್ಣು ಏನಾದ್ರೂ ಈಗ ಜೇಡಿ ಮಣ್ಣು ಮಿಶ್ರಿತವಾಗಿದ್ರೆ ನಾವು ಸಾಮಾನ್ಯವಾಗಿ ಎರಡಡಿ ಆಳ ಅಗಲ ಉದ್ದ ತೆಗೆದು ನಾಟಿ ಮಾಡ್ಬೇಕು ಅಂತ ಹೇಳ್ತೀವಿ. ಇನ್ ಕೇಸ್ ಈ ತರದೇನಾದ್ರೂ ಜಾಸ್ತಿ ನೀರು ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಮೂರಡಿ, ಎರಡೂವರೆ ಅಡಿಯಿಂದ ಮೂರಡಿ ಜಾಸ್ತಿ ಅಗಲ ಆಳ ಉದ್ದ, ಅಗಲನು ಕೂಡ ಎರಡೂವರೆ ಅಡಿ ಇರ್ಬೇಕು, ಮೂರಡಿ ಇರ್ಬೇಕು, ಆಳನು ಕೂಡ ಅಗಲ ಎಲ್ಲವೂ ಕೂಡ ಮಾಡಿ ನೀವು ನಾಟಿ ಮಾಡಿ. ಹಾಕಿದ ನೀರು ಡ್ರೈನೇಜ್ ಅಲ್ಲಿ ಹರಿದೋಗಂಗೆ ನೀವು ಡ್ರೈನೇಜ್ ಡ್ರೈನೇಜ್ಗಳು ಕೊಟ್ರೆ ಆಕ್ಚುಲಿ ಎಲ್ಲಾ ಮಣ್ಣುಗಳಲ್ಲೂ ಕೂಡ ಮಾಡ್ಬೋದು. ಆದ್ರೆ ನಿಮ್ಗೆ ಏನಾದ್ರೂ ಆಪ್ಷನ್ಗಳಿದ್ರೆ ಜೇಡಿಯುಕ್ತ ಮಣ್ಣಲ್ಲಿ ದಾಳಿಂಬೆ ಬೆಳಿಬಾರ್ದು, ಇದು ಪಾಲನೆ ಮಾಡ್ಬೇಕಾಗಿತ್ತು. ಇನ್ ಕೇಸ್ ಸ್ಯಾಂಡಿ ಅಂದ್ರೆ ಆಮ್ಲೀಯವಾದ ಮಣ್ಣಿದ್ರೆ ನಾವು ಅಗ್ರಿಕಲ್ಚರ್ ಅಂದ್ರೆ ಲೈಮ್ ಅಂತ ಹೇಳ್ತೀವಿ, ಅದನ್ನ ಹಾಕ್ಬೇಕು. ಯಾವಾಗ ಹಾಕ್ಬೇಕು ಅಂತ ಹೇಳಿದ್ರೆ ಸಾಯಿಲ್ ಪ್ರಿಪರೇಷನ್ ಟೈಮ್ ಅಲ್ಲಿ ಲೈಮ್ ಹಾಕ್ಬೇಕು. ಅಂದ್ರೆ ನಾಟಿ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಹಾಕಿ ಅದನ್ನ ಮಿಶ್ರಣ ಮಾಡಿ ಆಮೇಲೆ ನೀವು ನಾಟಿ ಮಾಡ್ಬೇಕು, ಅದು ಮಾಡ್ಬೇಕು. ಅಂದ್ರೆ ಅದೊಂದು ಸಂಪ್ರದಾಯ. ಇನ್ ಕೇಸ್ ಪಿ ಎಚ್ ಅದು ಆರು ಅಥವಾ ಎಂಟು ಅಥವಾ ಒಂಬತ್ತು ಇದ್ರೆ ಜಿಪ್ಸಮ್ ಹಾಕ್ಬೇಕು. ಸೊ ಎರಡು ಪದ್ಧತಿಗಳನ್ನ ನೀವು ಅಂದ್ರೆ ಮಣ್ಣನ್ನ ಟೆಸ್ಟ್ ಮಾಡಿ ಒಂದು ವಾಟ್ಸಪ್ ಕಳಿಸಿದ್ರೆ ನಾವ್ ಹೇಳ್ತೀವಿ ಏನೇನ್ ಮಾಡ್ಬೇಕು ಅಂತ, ಇದು ಮುಖ್ಯವಾದದ್ದು. ಇನ್ನು ತಳಿಗಳ ಬಗ್ಗೆ ಬಂದಾಗ ಆಕ್ಚುಲಿ ಇಡೀ ಇಡೀ ದೇಶದಲ್ಲಿ ಒಂದು ತೊಂಬತ್ತು ಪರ್ಸೆಂಟ್ ಮೋರ್ ದನ್ ತೊಂಬತ್ತು, ಈಗ ನಮ್ಮಲ್ಲಿ ಮೂರು ಲಕ್ಷ ಹೆಕ್ಟೇರ್ಗಳಷ್ಟು ದಾಳಿಂಬೆ ಇದೆ. ಆ ಮೂರು ಲಕ್ಷ ಹೆಕ್ಟೇರ್ಗಳಲ್ಲಿ ಒಂದು ಎರಡು ಲಕ್ಷದ ಅರವತ್ತು ಸಾವಿರ ಹೆಕ್ಟೇರ್ಗಳಲ್ಲಿ ಎಷ್ಟು ಅಂದ್ರೆ ಭಗವಾನ ಇದೆ, ಭಗವಾ. ಮತ್ತೆ ತುಂಬಾ ಜನಕ್ಕೆ ಭಗವಾ ಮತ್ತೆ ಸೂಪರ್ ಭಗವಾ ಬಗ್ಗೆ ಕನ್ಫ್ಯೂಷನ್ಸ್ ಇದೆ. ಆಕ್ಚುಲಿ ನಿಮ್ಮ ಲೆವೆಲ್ ಅಲ್ಲಿ ಏನು ಕನ್ಫ್ಯೂಷನ್ ಬೇಡ, ಎರಡು ಒಂದೇ. ಸೊ ಒಂದಷ್ಟು ಜನ ಸೂಪರ್ ಭಗವಾ ಅಂತ ಮಾರ್ತಾ ಇದ್ದಾರೆ, ಇನ್ನೊಂದ್ಸಲ ಭಗವಾ ಅಂತ ಮಾರ್ತಿದ್ದಾರೆ. ಅದು ಒಂದು ಮಾರ್ಕೆಟಿಂಗ್ ಗಿಮಿಕ್ ಅಷ್ಟೇ. ಹಾಗಾಗಿ ಅದ್ರ ಬಗ್ಗೆ ಏನು ತುಂಬಾ ಕನ್ಫ್ಯೂಷನ್ಸ್ ಮಾಡೋ ಅವಶ್ಯಕತೆ ಇಲ್ಲ.
ಮತ್ತೆ ಬೇರೆ ತಳಿಗಳು ಆಪ್ಷನ್ ಇರೋದು ನಮ್ಗೆ ಸೋಲಾಪುರ್ ಲಾಲ್ ಅನ್ನೋ ಮತ್ತೊಂದು ತಳಿ ಇದೆ. ಇನ್ನೊಂದು ಶರತ್ ಕಿಂಗ್ ಅಂತ ಇನ್ನೊಂದು ವೆರೈಟಿ ಇದೆ. ಆಕ್ಚುಲಿ ಫಾರ್ಮರ್ ವೆರೈಟಿ ಅಂತ ಕರಿತಿದ್ರೆ ರೈತರೇ ಅದನ್ನ ಐಡೆಂಟಿಫೈ ಮಾಡಿ ಒಂದು ಪಾಪ್ಯುಲರೈಸ್ ಮಾಡಿ ನಮ್ಮ ಅಂದ್ರೆ ಎನ್ ಆರ್ ಸಿ ಪಿ ಅವರು ಅಂದ್ರೆ ದಾಳಿಂಬೆ ಸಂಶೋಧನಾ ಕೇಂದ್ರ ಸೋಲಾಪುರ ವ್ಯಾಲಿಡೇಟ್ ಮಾಡಿದ್ರೆ ಸರಿ ಇದನ್ನ ಬಳಸಬಹುದು ಅಂತ. ಹಾಗಾಗಿ ಇನ್ನೊಂದು ಶರತ್ ಕಿಂಗ್ ಅಂತಾನೂ ಕೂಡ ಆಕ್ಚುಲಿ ಇವತ್ತು ಸಸಿಗಳು ಕೂಡ ಸಿಗ್ತಾ ಇದೆ ಶರತ್ ಕಿಂಗ್ ಅಂತ. ಯಾರಿಗಾದ್ರೂ ಆ ವೆರೈಟಿಗಳು ಬೇಕು ಅಂದ್ರೆ ನಾನು ಸಂಪರ್ಕ ಮಾಡಿದ್ರೆ ಆ ಸಂಸ್ಥೆಗೆ ನಿಮ್ಮನ್ನ ಕನೆಕ್ಟ್ ಮಾಡ್ತೀನಿ. ನನ್ನ ಕೆಲಸ ಅಷ್ಟೇ, ಆ ಸಂಸ್ಥೆಗಳ ಜೊತೆ ನಿಮ್ಮನ್ನ ಕನೆಕ್ಟ್ ಮಾಡೋದು ವಿಜ್ಞಾನಿಯ ಕೆಲಸ ಅಷ್ಟೇ. ಈ ಮೂರು ತಳಿಗಳನ್ನ ಬಳಸ್ಬೋದು. ಬೇರೆ ಯಾವುದೇ ತಳಿಗಳನ್ನ ಇದ್ರೆ ದಯವಿಟ್ಟು ಅದು ಕಮರ್ಷಿಯಲ್ ಆಗಿ ಇಲ್ಲ ಅಂದ್ರೆ ಅದಕ್ಕೆ ಅವಕಾಶಗಳ ಮಾರ್ಕೆಟಿಂಗ್ ಆಪ್ಷನ್ಸ್ ಗಳ ಕಡಿಮೆ ಇದೆ.
ಶಶಿ, ಕಡೆ ಹಾಕಿದ್ಯಾ ಜೈನ?
ಹಾಗಾಗಿ ನೀವು ಈ ಮೂರು ತಳಿಗಳನ್ನ ಯಾವ್ದಾದ್ರೂ ತಳಿಗಳನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ರೆ, ನೀವು ಹೊಸದಾಗಿ ಹಾಕ್ತಾ ಇದ್ರೆ ಅಥವಾ ಇನ್ನು ಆಲ್ರೆಡಿ ಇದೆ ಮತ್ತೆ ನಾನು ಹಾಕ್ಬೇಕು ಅಂತ ಹೇಳಿದ್ರೆ ಭಗವ ಅಲ್ಲದೆ ಇದ್ರೆ ಸೋಲಾಪುರ ಲಾಲ್ ಒಂದು ನೂರ ಅರವತ್ತರಿಂದ ನೂರ ಎಪ್ಪತ್ತು ದಿನಕ್ಕೆ ಅದು ಕಟಾವಾಗಿ ಬರುತ್ತೆ.
ಯಾವ ಹಾಕಿದ್ರಲ್ಲ ಜೈನ? ಇಲ್ಲ.
ಶರತ್ ಕಿಂಗ್ ಒಂದು ನೂರ ಎಪ್ಪತ್ತು ದಿನಗಳಲ್ಲಿ ಶರತ್ ಕಿಂಗ್ ಅಂತ ಇನ್ನೊಂದು ವೆರೈಟಿ ಇದೆ. ಸೋಲಾಪುರ್ ಲಾಲ್ಗೂ ಮತ್ತು ಭಗವಾಗೂ ಏನು ಡಿಫರೆನ್ಸ್ ಅಂತ ಹೇಳಿದ್ರೆ, ಈ ಭಗವಾಗೆ ಆಕ್ಚುಲಿ ಇವತ್ತು ರೋಗಗಳಿಗಿಂತ ನಿಜವಾದ ಸಮಸ್ಯೆ ಇರೋದು ದಾಳಿಂಬೆ ರೈತರಿಗೆ flower set and fruit set. Flower ಅನ್ನ ಬಿಡಿಸೋದು ಮತ್ತೆ ಅದಕ್ಕೆ ಹಣ್ಣನ್ನ ಕಚ್ಚಿಸೋದು ತುಂಬಾ ಮೇಜರ್ ಪ್ರಾಬ್ಲಮ್. ಯಾಕೆಂದ್ರೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ, ನಾವ್ ಅನ್ಕೊಂಡಂಗೆ ಕ್ಲೈಮೇಟ್ ಇಲ್ಲ, ಈ ವಾತಾವರಣ ತುಂಬಾ ಚೇಂಜ್ ಆಗ್ತಾ ಇದೆ. ಆ ವಾತಾವರಣಕ್ಕೆ ಜಾಸ್ತಿ ಹೊಂದ್ಕೊಳ್ಳೋ ತಳಿ ಸೋಲಾಪುರ್ ಲಾಲ್ ಕಂಪೇರ್ ಟು ಭಗವಾ. ಹಾಗಾಗಿ ಸೋಲಾಪುರ್ ಲಾಲ್ ನೀವೇನಾದ್ರೂ ಬಳಸ್ಬೋದು, ಅಂದ್ರೆ ನೀವು ನಾಟಿ ಮಾಡ್ಬೋದು. ಇಲ್ಲ ಅದಕ್ಕೆ ಮಾರ್ಕೆಟ್ ಇದೆ ಅಂತ ತುಂಬಾ ಜನ ಕೇಳ್ತಾರೆ. ಆಕ್ಚುಲಿ ಮಾರ್ಕೆಟ್ ಸಮಸ್ಯೆ ಇಲ್ಲ. ಎಲ್ಲಿಗೆ ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಒಬ್ಬ ಮಾರ್ಕೆಟ್ ತಗೊಂಡೋದ್ರೆ ಒಂದಷ್ಟು ಜನ ಮಾತ್ರ ಇದು ಭಗವಾ ಅಥವಾ ಬೇರೆ ತಳಿ ಅಂತ ಹೇಳ್ತಾರೆ. ಆಕ್ಚುಲಿ ಅದು ಇನ್ನೂ ಕೂಡ ನ್ಯೂಟ್ರಿಷನಲ್ ರಿಚ್, ತುಂಬಾ ನ್ಯೂಟ್ರಿಷನಲ್ ರಿಚ್, ತುಂಬಾ ಕಲರ್ ಇದೆ, ಆ ಕಾಳುಗಳು ತುಂಬಾ ಕಲರ್ ಇದೆ ಸೋಲಾಪುರ್ ಲಾಲ್ ಅಂತ. ಮತ್ತೆ ಮಳೆಗಾಲದಲ್ಲೂ ಕೂಡ, ಮಳೆಗಾಲ ಜಾಸ್ತಿ ಆದ್ರೂ ಕೂಡ ಹೂಗಳ ಸಂಖ್ಯೆಯನ್ನ ನೀವು ನಿಯಂತ್ರಣ ಮಾಡ್ಲಿಕ್ಕೆ ಆ ಸೋಲಾಪುರ್ ಲಾಲ್ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಸೋಲಾಪುರ್ ಲಾಲ್ ಮಾಡ್ಬೋದು. ಇನ್ನೊಂದು ಶರತ್ ಕಿಂಗ್, ಇನ್ನೊಂದು ವೆರೈಟಿ ಇದೆ. ಆಕ್ಚುಲಿ ಶರತ್ ಕಿಂಗ್ಗೆ ಅಂದ್ರೆ ಎಕ್ಸ್ಪೋರ್ಟ್ ಪೊಟೆನ್ಶಿಯಲ್ ಜಾಸ್ತಿ. ಅಂದ್ರೆ ನೀವು ದಾಳಿಂಬೆಗೆ ಯಾವುದಕ್ಕೆ ಮಾರ್ಕೆಟ್ ಜಾಸ್ತಿ ಅಂತ ನೀವು ನೀವು ಅನ್ಕೊಳ್ಳೋದಾದ್ರೆ ಹಣ್ಣ್ ಕಲರ್ ಯಾವ್ದು ಚೆನ್ನಾಗಿದೆ, ಸೈಜ್ ಯಾವ್ದು ಜಾಸ್ತಿ ಬರುತ್ತೆ, ಕಲರ್ ಇರೋದು ಸೈಜ್ ಜಾಸ್ತಿ ಇರೋದು ಆ ಹಣ್ಣುಗಳಿಗೆ ಜಾಸ್ತಿ ಬೆಲೆ. ಆಕ್ಚುಲಿ ಆ ಎರಡು ಗಿಡಗಳು ಶರತ್ ಕಿಂಗ್ ಇದೆ. ನೀವು ಸೋಲಾಪುರ್ ಲಾಲ್ ಅಂದ್ರೆ ಸಾರಿ ಭಗವಾ ಬೆಳೆದ್ರೆ ಒಂದು ಇನ್ನೂರು ಗ್ರಾಮ್ ಇಂದ ನೂರೈವತ್ತು ಗ್ರಾಮ್ ಇಂದ ಆರ್ನೂರು ಗ್ರಾಮ್ ಎಂಟ್ನೂರು ಗ್ರಾಮ್ ವರೆಗೂ ಬರುತ್ತೆ. Average size is nearly two fifty to three ಅಂದ್ರೆ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್ ಆವರೇಜ್ ಸೈಜ್ ಬರುತ್ತೆ. ಆದ್ರೆ ಶರತ್ ಕಿಂಗ್ ಅನ್ನೋದು ಸೈಜ್ it's ಅಂದ್ರೆ ಜಾಸ್ತಿ ಬರುತ್ತೆ. ಅದು ಒಂದು ಆವರೇಜ್ ಸೈಜ್ ಮುನ್ನೂರಿಂದ ಮುನ್ನೂರ ಐವತ್ತು ಗ್ರಾಮ್ ನಾನೂರು ಗ್ರಾಮ್ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ the keeping quality ಜಾಸ್ತಿ ಜನ ಇಡ್ಬೋದು. ಅದನ್ನ ಯಾಕೆ ಇಡ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಆ ಪೀಲ್ ಇದೆಯಲ್ಲ, ಆ ಸಿಪ್ಪೆ ಅದ್ರ ಗಟ್ಟಿ ಇರುತ್ತೆ, ಅದರ ಮಂದ ಜಾಸ್ತಿ ಇರುತ್ತೆ, ಹಾಗಾಗಿ ತೂಕನೂ ಜಾಸ್ತಿ ಬರುತ್ತೆ. ಮತ್ತೆ ಈಲ್ಡು ಕೂಡ ಒಂದು ನಾಲ್ಕರಿಂದ ಐದು ಟನ್ ಹೆಕ್ಟೇರ್ಗೆ ಜಾಸ್ತಿ ಕೊ- ಸ- ಬರೋ ಸಾಧ್ಯತೆ ಇರುತ್ತೆ. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಈ ಸಾರಜನಕ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆ ಸಾರಜನಕವನ್ನ ಆ, ತುಂಬಾ ಹೆಚ್ಚು ಕಡಿಮೆ ಜಾಸ್ತಿ ಆದ್ರೂ ಕೂಡ ಶರತ್ ಕಿಂಗ್ ತಡ್ಕೊಳ್ಳುತ್ತೆ ಅನ್ನೋದು ಕೂಡ ಒಂದು ಸೈನ್ಸ್. ಹಾಗಾಗಿ ಮೂರು ಆ, ತಳಿಗಳನ್ನ ನೀವು ಬಳಸಬಹುದು. ಒಂದು ಭಗವ ಅಥವಾ ಸೂಪರ್ ಭಗವ, ಸೋಲಾಪುರ ಲಾಂಗ್ ಮತ್ತೆ ಶರತ್ ಕಿಂಗ್. ಈ ಮೂರು ತಳಿಗಳನ್ನ ಬಳಸಬಹುದು. ಆ ಮೂರು ತಳಿಗಳಿಗೆ ಬಳಸಬೇಕಾದ್ರೆ ದಯವಿಟ್ಟು ನಾನು ಗೂಟಿ ತಪ್ಪು ಅಂತ ಹೇಳ್ತಾ ಇಲ್ಲ, ಟಿಶ್ಯೂ ಕಲ್ಚರ್ ಗಿಡಗಳನ್ನ ಬಳಸಿ ಅಂತ ಹೇಳ್ತೀನಿ. ಆಕ್ಚುಲಿ ಗೂಟಿಗಳು ಆ ಸಾಮರ್ಥ್ಯ ಎಲ್ಲಕ್ಕಿಂತ ಜಾಸ್ತಿ. ಯಾಕೆ ನಾವು ಗೂಟಿಗಳನ್ನ ದಾಳಿಂಬೆಲಿ ಬಳಸಬೇಡಿ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ಏನಾದ್ರೂ ಈ ದೇಶದಲ್ಲಿ ಗೂಟಿಗಳನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಅದು ಆ ಗೂಟಿಗಳು ಮಾಡ್ತಾ ಇರೋ ಅಂತ ಪ್ರದೇಶ ರೋಗ ಮುಕ್ತವಾಗಿರ್ಬೇಕು, ಯಾವ್ದು ರೋಗ ಇರಬಾರ್ದು. ಅಂದ್ರೆ ಮುಖ್ಯವಾದ ರೋಗಗಳು ಅಂತ ಹೇಳಿದ್ರೆ ಸೊರಗು ರೋಗ ಮತ್ತೆ ಅಂಗಮಾರಿ ರೋಗ. ಈ ರೋಗ ಇಲ್ಲದೆ ಇರೋ ತೋಟಗಳನ್ನ ನಮ್ಮ ದೇಶದಲ್ಲಿ ಹುಡ್ಕೋದು ತುಂಬಾ ಅಸಾಧ್ಯವಾದ ಮಾತು. ಹಾಗಾಗಿ ಅಂತ ಪ್ರದೇಶ ನಿಮ್ ಕೇಸ್ ನಾನು ಹಾಕ್ಲೇಬೇಕು. ಆಕ್ಚುಲಿ ನಾನು ಗೂಟಿ ತಪ್ಪು ಅಂತ ಖಂಡಿತ ಹೇಳ್ತಾ ಇಲ್ಲ. ನೀವು ಹಾಕ್ಲೇಬೇಕು ಅಂತ ಹೇಳಿದ್ರೆ ಯಾರಾದ್ರೂ ಗೂಟಿಗಳನ್ನ ಮಾರ್ತಾ ಇದ್ರೆ ದಯವಿಟ್ಟು ನೀವು ಆ ತೋಟಗಳಿಗೆ ಹೋಗಿ ನೋಡಿ, ಆ ನರ್ಸರಿ ಅವ್ರನ್ನ ಕೇಳಿ, ಆ ಗಿಡಗಳಲ್ಲಿ ರೋಗ ಇತ್ತಾ ಇಲ್ವಾ ಅಂತ ಒಂದ್ಸಲ ಕನ್ಫರ್ಮ್ ಮಾಡ್ಕೊಡಿ. ನಿಜವಾಗಿಯೂ ಕೂಡ ರೈತರಿಗೆ ಅದು ಕಷ್ಟ. ಒಂದು ತೋ- ತೋಟಕ್ಕೆ ಹೋಗಿ ಅಲ್ಲಿ ರೋಗ ಇದೆ ಇಲ್ಲ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ಅದಕ್ಕೆ ಆ ಚಾಯ್ಸ್ ಕೊಡ್ಬೇಡಿ ನೀವು. ದಯವಿಟ್ಟು ನಾನು ಗೂಟಿ ತಪ್ಪು ಅಂತ ಹೇಳ್ತಾ ಇಲ್ಲ, ವೈಜ್ಞಾನಿಕವಾಗಿಯೂ ಕೂಡ ಗೂಟಿ ಸರಿನೇ, ಆದ್ರೆ ರೋಗ ಮುಕ್ತವಾಗಿರಲ್ಲ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಆ, ಅಂಗಾಂಶ ಕೃಷಿ ಗಿಡಗಳನ್ನ ಹೇಳ್ತೀವಿ. ತುಂಬಾ ಕಂಪನಿಗಳು, ಒಂದು ಏಳು ಕಂಪನಿಗಳು ಇವತ್ತು ಸೊಲ್ಲಾಪುರ ದಾಳಿಂಬೆ ಸಂಶೋಧನಾ ಕೇಂದ್ರ ಸೊಲ್ಲಾಪುರದವರು ಅವರ ಟೆಕ್ನಾಲಜಿಯನ್ನ ಕಮರ್ಷಿಯಲೈಸ್ ಅಂದ್ರೆ ವಾಣಿಜ್ಯೀಕರಣ ಅವ್ರಿಗೆ ಕೊಟ್ಟಿದ್ದಾರೆ, ಅವ್ರು ಮಾಡ್ತಿದ್ದಾರೆ. ಹತ್ತಿರದಲ್ಲಿ ಒಂದು ಎಚ್ ಗೂಗ್ಲಿ ಅಂತ ಒಂದು ಕಂಪನಿ ಇದೆ ಆ, ದೇವನಹಳ್ಳಿಲಿ. ಸೊ ಅವ್ರ ಹತ್ರನೂ ಕೂಡ ನೀವು ತಗೋಬಹುದು. ಸದ್ಯಕ್ಕೆ ಅವ್ರ ಗಿಡ ಸಿಗ್ತಾ ಇಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಕರ್ನಾಟಕದ ಇವತ್ತು ಒಟ್ಟಿಗೆ ಎಷ್ಟು ಸೀಡ್ಲಿಂಗ್ಸ್ ನ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ ಹತ್ತು ಲಕ್ಷಕ್ಕೂ ಹೆಚ್ಚು ಸೀಡ್ಲಿಂಗ್ ಗಳನ್ನ ಅಂದ್ರೆ ಕೇಳಿ ಇನ್ನು ಪೆಂಡಿಂಗ್ ಅಲ್ಲಿರೋದು ಹತ್ತು ಲಕ್ಷಕ್ಕೂ. ಒಂದು ಏಳು ಕಂಪನಿಗಳಿಂದ ಹತ್ತು ಲಕ್ಷಕ್ಕೂ ಜಾಸ್ತಿ ಸೀಡ್ಸ್ ಗಳು ಕೊಡಕ್ಕಾಗದೆ ಪೆಂಡಿಂಗ್ ಅಲ್ಲಿ ಇದೆ. ಆಕ್ಚುಲಿ ಇವರು ಕೂಡ ಮೂರು ಲಕ್ಷ ಗಿಡಗಳನ್ನ ಕೊಡಕ್ಕಾಗದೆ ಅವರು ಕೂಡ ಇಟ್ಕೊಂಡಿದ್ದಾರೆ. ಅಂದ್ರೆ ಅಷ್ಟು ಡಿಮ್ಯಾಂಡ್ ಇದೆ. ಹಾಗಾಗಿ ಯಾವ್ದಾದ್ರು ಕಂಪನಿಗಳಿಂದ ತಗೊಳ್ಳಿ, ಅದು ಟಿಶ್ಯೂ ಕಲ್ಚರ್ ಇಂದ ಅಂತ ಇದೆಯಾ ಅಂತ ತಗೊಳ್ಳಿ. ಓಕೆ, ಸೊ ಹಾಗಾಗಿ ಅದು ತುಂಬಾ ನನಗೆ ತುಂಬಾ ಇಂಪಾರ್ಟೆಂಟ್ ಅನ್ಸಿದ್ದು. ಇಲ್ಲಿ ನನಗೆ ಯಾರೋ ಕೊಟ್ಟರು ರೋಗಗಳ ಹತೋಟಿಗೆ ಒತ್ತು ಕೊಡೋದು ಅಂತ ಕೇಳಿದ್ರು. ನಾನು ಕೂಡ ರೋಗಗಳ ಹತೋಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ರೋಗ ಮುಕ್ತ ಗಿಡಗಳನ್ನ ನೀವು ನಾಟಿ ಮಾಡೋದು ತುಂಬಾ ಮುಖ್ಯವಾದದ್ದು. ಆ ರೋಗ ಮುಕ್ತವಾದ ಗಿಡಗಳನ್ನ ನಾಟಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಟಿಶ್ಯೂ ಕಲ್ಚರ್ ಗಿಡಗಳನ್ನ ಹಾಕ್ಬೇಕು ಅನ್ನೋದು ತುಂಬಾ ಮುಖ್ಯವಾದದ್ದು. ಮತ್ತೆ ರೋಗದ ನಿರ್ವಹಣೆ ಹೇಗೆ ಮಾಡ್ಬೇಕು ಅಂತ ಹೇಳಿದ್ರೆ.
ರೋಗದ ನಿರ್ವಹಣೆ ಸ್ಟಾರ್ಟಿಂಗ್ ಬಿಗಿನ್ ಫ್ರಮ್ ಅಂದ್ರೆ ನಾಟಿಯ ಹಂತದಿಂದನೂ ಕೂಡ ಅದು ಶುರು ಆಗುತ್ತೆ. ಯಾವ ತೋಟಗಳಲ್ಲಿ ರೋಗ ಕಡಿಮೆ ಬರುತ್ತೆ ಅಂತ ಹೇಳಿದ್ರೆ, ಯಾವ ತೋಟಗಳಲ್ಲಿ ನಿಮ್ಮ ಮಣ್ಣು ಚೆನ್ನಾಗಿರುತ್ತೋ ಅಂತ ತೋಟಗಳಲ್ಲಿ ರೋಗ ಕಡಿಮೆ ಇರುತ್ತೆ. ಇವತ್ತು ದಾಳಿಂಬೆ ರೈತರು ಮಣ್ಣಿಗೆ ಇಂಪಾರ್ಟೆನ್ಸ್ ಕೊಡ್ತಿರೋರು ಹೇಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನ, ಕೆಮಿಕಲ್ಗಳಿಗೆ ಇಂಪಾರ್ಟೆನ್ಸ್ ಕೊಡ್ತಿರೋದು ಎಪ್ಪತ್ತು ಪರ್ಸೆಂಟ್ ಜನ. ಹಾಗಾಗಿ ಯಾರು ಈ ಮಣ್ಣಿಗೆ ಇಂಪಾರ್ಟೆನ್ಸ್ ಕೊಟ್ಟಿದಾರೋ ಅಂತ ಮಣ್ಣಿಗೆ ಮಣ್ಣಲ್ಲಿ ರೋಗ ಕಡಿಮೆ ಆಗಿರುತ್ತೆ.